We harvested around thirty seven lakhs litres of water.
Natural ಇದು. ಹ್ಮ್.
Natural rain harvest, rain water ಏನು ಬಂದಿದೆಯಲ್ಲ ಸುತ್ತಮುತ್ತ ರೈನ್ ಎಲ್ಲ ಇಲ್ಲಿ ಬಂದು ಇಲ್ಲಿ ಸ್ಟಾಗ್ನೆಂಟ್ ಆಗುತ್ತೆ.
ಹ್ಮ್.
ಇದು ಬಂದ್ಬಿಟ್ಟು ನಮಗೆ ಎರಡು ಸೇರಿ ಒಂದು seven to seven point five lakhs ಆಗಿದೆ.
ಹ್ಮ್ ಹ್ಮ್. ಹಾಂ ಹಾಂ.
ಇದು ಟ್ವೆಂಟಿ ಫೀಟ್ ಡೆಪ್ತ್ ಇದೆ, so eight feet depth ಇದೆ.
Twenty feet eight feet okay okay.
ಹಾಂ, ಎರಡು ಒಂದು ಅಂದಾಜು ಮಾಡಿದ್ರೆ ಒಂದು ಸಿಕ್ಸ್ಟಿ ಲ್ಯಾಕ್ ಲೀಟರ್ಸ್ ನಾವು ಹಾರ್ವೆಸ್ಟ್ ಮಾಡಿದ್ದೀವಿ. ಸೊ ಇಲ್ಲಿ ನೋಡ್ತಿರೋದು ಫಾರ್ಮ್ ಪಾಂಡು.
ಹ್ಮ್.
ಸ್ಟಾರ್ಟಿಂಗಲ್ಲಿ ನಾವು ಬಂದಾಗ ಇಲ್ಲಿ water ಸೋರ್ಸ್ ಚೆನ್ನಾಗಿರ್ಬೋದು ಅಂತ ಅಂದಾಜು ಮಾಡ್ಕೊಂಡು, ಏನಂದರೆ ಇಲ್ಲಿ ಸ್ಲೋಪಿ ಏರಿಯಾ ಇದೆ, ಎಲ್ಲ ಕಡೆಯಿಂದನೂ ಸ್ಲೋಪ್ ಕಾಣುತ್ತೆ ನಿಮಗೆ.
ಹೌದು.
ಆ ಕಡೆಯಿಂದನೂ ಸ್ಲೋಪ್ ಇದೆ, ಆ ಕಡೆಯಿಂದ ಸ್ಲೋಪ್ ಇದೆ, ಈ ಕಡೆಯಿಂದನೂ ಸ್ಲೋಪ್ ಇದೆ.
ಹ್ಮ್.
ಸೊ water ಎಲ್ಲ ಇಲ್ಲಿ ಬರ್ಬೋದು ಅಂತ. ಇನ್ನೊಂದು ಸಣ್ಣ ಹಳ್ಳ ಇತ್ತು.
ಹ್ಮ್ ಹ್ಮ್ ಹ್ಮ್.
ರೈನಿ ಸೀಸನಲ್ಲಿ ಆ water ಎಲ್ಲ ಹಳ್ಳದಿಂದ ಕೆಳಗಡೆ ಹೋಗ್ಬಿಡೋದು.
ಹ್ಮ್ ಹೌದು.
ಕೆಳಗಡೆ ಒಂದು ಕೆರೆ ಇದೆ, ಸೊ ಅಲ್ಲಿಗೆ ಹೋಗಿ ಸ್ಟಾಗ್ನೆಂಟ್ ಆಗುತ್ತೆ.
ಹ್ಮ್.
ಅಲ್ಲಿ ಒಳ್ಳೆ water ರೀಚಾರ್ಜ್ ಆಗಿದೆ, ಗ್ರೌಂಡ್ ಗ್ರೌಂಡ್ water ರೀಚಾರ್ಜ್ ಆಗಿದೆ, ಬೋರ್ವೆಲ್ಸ್ ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಿದೆ.
ಹೌದು.
ನಾವು ಅಂದ್ಕೊಂಡು why we need to leave our water ಅಂತ, ನಮ್ಮ water ನಮ್ಮ ಹೊಲ ದಾಟಿ ಹೊರಗಡೆ ಯಾಕೆ ಹೋಗಬೇಕು, ಸೊ ಅದನ್ನೇ ಸ್ಟಾಪ್ ಮಾಡೋಣ ಅಂತ ಈ ಥರ ಫಾರ್ಮ್ pond ಮಾಡಿರೋದು.
ಹ್ಮ್. ಹೌದು.
ಇದು
ಎಷ್ಟು ಅಡಿ ಇದೆ, ಎಷ್ಟು ಉದ್ದ ಇದೆ ಅಣ್ಣ ಇದು?
ಉದ್ದ ಅಡಿ ಎಲ್ಲ ಹೇಳ್ತೀನಿ.
ಹ್ಮ್.
ಒಂದು ಅರ್ಧ ಎಕರೆ ಫಾರ್ಮ್ pond ಇದೆ ಅಂತ ತಿಳ್ಕೊಳ್ಳಿ.
ಅರ್ಧ ಎಕರೆ. ಹ್ಮ್. ಹ್ಮ್ ಹ್ಮ್.
ಸೊ ಇದು ಏಯ್ಟ್ ಫೀಟ್ ಡೆಪ್ತ್ ಇದೆ, ನಾವು ಮಾಡಿದಾಗ ಏಯ್ಟ್ ಫೀಟ್ ಇತ್ತು.
ಹ್ಮ್ ಹ್ಮ್. ಹ್ಮ್.
ರೈನಿ ಸೀಸನಲ್ಲಿ ಒಂದು ಸಿಕ್ಸ್ ಫೀಟ್ ತನಕ water harvest ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋಣ.
ಏಯ್ಟ್ ಫೀಟ್ವರೆಗೂ, ಸಿಕ್ಸ್ ಫೀಟ್ವರೆಗೂ.
ಹಾಂ, ಸಿಕ್ಸ್ ಫೀಟ್, ಏಯ್ಟ್ ಫೀಟ್ ಬಂದಿಲ್ಲ, ಒಂದು ಸಿಕ್ಸ್ ಫೀಟ್ ಬಂದಿದೆ ಅಂದ್ಕೊಂಡ್ರು ನಾವು ಕ್ಲಾ ಕ್ಯಾಲ್ಕುಲೇಟ್ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಸೊ ಒಂದು ಹಾಫ್ ಏಕರ್ ಅಂದರೆ twenty one thousand square feet ಬರುತ್ತೆ.
Okay. ಹ್ಮ್.
Twenty one thousand point seven something ಏನೋ ಸ್ಕ್ವೇರ್ ಫೀಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಹಾಫ್ ಏಕರ್ ಕ್ಯಾಲ್ಕುಲೇಟ್ ಮಾಡಿದರೆ, so twenty one thousand square feet into ಕ್ಯೂಬಿಕ್ಕಲ್ಲಿ ನಾವು ಕನ್ವರ್ಟ್ ಮಾಡಿದರೆ ಒಂದು ಕ್ಯೂಬಿಕ್ ಫೀಟಿಗೆ ಟ್ವೆಂಟಿ ಏಯ್ಟ್ ಲೀಟರ್ಸು ಅಂದ್ಕೊಂಡು ಅಂದ್ಕೊಳೋದು twenty eight litres twenty point something ಏನೋ ಬರುತ್ತೆ.
ಹ್ಮ್.
ಸೊ ಇದೆಲ್ಲ ನಾವು ಮಲ್ಟಿಪ್ಲೈ ಮಾಡಿದರೆ twenty one thousand square feet into ಇಷ್ಟು ಕ್ಯೂಬಿಕ್ ಮೀಟರ್ ಅದೆಲ್ಲ ಕ್ಯಾಲ್ಕುಲೇಟ್ ಮಾಡಿದರೆ we harvested around thirty seven lakhs litres of water.
ಹ್ಮ್. ಓಹೋ ಹೋ, ಸೂಪರ್. ಹ್ಮ್.
ಈ ಫಾರ್ಮ್ ಪಾಂಡಲ್ಲಿ ನಾವು ತರ್ಟಿ ಸೆವೆನ್ ಲ್ಯಾಕ್ಸ್ water ನ ಹಾರ್ವೆಸ್ಟ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್.
ಈಗ ಲಾಸ್ಟ್ ರೈನಿ ಸೀಸನಲ್ಲಿ ನೀವು ನೋಡಿ ಆಲ್ಮೋಸ್ಟ್ ತ್ರೀ ಮಂತ್ಸ್ ಆಗಿದೆ, ಸ್ಟಿಲ್ water is there ಇಲ್ಲಿ.
ಇದು ಬೇರೆ ಯಾವುದೇ ಥರದ ಮೋಟ್ರ್ ಗೀಟ್ರ್ ಏನೂ ಹಚ್ಚಿಲ್ಲ ಇದಕ್ಕೆ, ಎಲ್ಲ.
ಏನೂ ಹಾಕಿಲ್ಲ, Only rain water harvested.
Okay, super. ಹ್ಮ್.
ಬೋರಿಂದ ಇಲ್ಲಿನ ಕನೆಕ್ಷನ್ ಕೊಟ್ಟಿಲ್ಲ, ಹೊರಗಡೆಯಿಂದ ಅಪ್ಲಿಫ್ಟ್ ಮಾಡಿ ಹಾಕೋದು ಅದೆಲ್ಲ.
ಹಾಂ ಹಾಂ.
ಬೇರೆ ಫಾರ್ಮ್ ponds ಇರುತ್ತೆ, ಅದು ತಾರ್ಪೊಲಿನ್ ಹಾಕಿ ಅದರಲ್ಲಿ ಅಪ್ಲಿಫ್ಟ್ ಮಾಡ್ತಾರೆ.
ಹೌದು.
ಅದು ಬೋರ್ವೆಲ್ ಇನ್ ರೀಚಾರ್ಜ್ ಆಗಿರೋ ನೀರನ್ನೇ ತಂದು ಹೊರಗಡೆ ಹಾಕ್ತಾರೆ.
ಮತ್ತದು ಹ್ಮ್.
ಇಲ್ಲೇನಂದರೆ natural farm pond, natural rain harvest, rain water ಏನು ಬಂದಿದೆಯಲ್ಲ ಸುತ್ತಮುತ್ತ ರೈನ್ ಎಲ್ಲ ಇಲ್ಲಿ ಬಂದು ಇಲ್ಲಿ ಸ್ಟಾಗ್ನೆಂಟ್ ಆಗುತ್ತೆ.
natural ಇದು. ಹ್ಮ್. ಹ್ಮ್.
ಇದು ಸ್ಲೋ ಆಗಿ ಸ್ಲೋ ಆಗಿ ಡೌನ್ ಆಗಿ ground well ground water recharge ಆಗುತ್ತೆ. ಸೊ ಆ ಥರ ಇಲ್ಲೊಂದು ಫಾರ್ಮ್ pond ಇದೆ. ಸೊ ಮೇಲ್ಗಡೆ
ಇದನ್ನ ಮಾಡ್ಕೊಂಡಿದ್ರಿಂದ ನಿಮ್ಗೆ ಎಷ್ಟು ಉಪಯೋಗ ಆಗಿದೆ ಅಣ್ಣ?
ನಮಗೆ ಉಪಯೋಗ ಏನಂದರೆ ಫ್ಯೂಚರಲ್ಲಿ ಯಾವುದೇ ರೀತಿಯ water ಸ್ಕೇರ್ಸಿಟಿ ನಮಗಿರಲ್ಲ.
ಹಾಂ ಎಸ್ ಹ್ಞೂ
ಇನ್ ಫ್ಯೂಚರ್ಸ್ ಹೆವಿ ಡ್ರಾಟ್ ಬಂತು ಸಮ್ಮರ್ಸಲ್ಲಿ, ಈ ಏರಿಯಾದಲ್ಲಿ ಡ್ರಾಟ್ ಅಂದರೆ ಲಾಸ್ಟ್ ಟೂ ಟೂ ಇಯರ್ಸ್ ಮುಂಚೆ ರೇನ್ಸ್ ಇರಲಿಲ್ಲ, ಭಾಳ ಕಮ್ಮಿ.
ಹೌದು. ಹ್ಞೂ
ಇನ್ನೊಂದಂದರೆ ಈ ಸರೌಂಡಿಂಗ್ ಯಲಬುರ್ಗಾ ಬರುತ್ತಲ್ವ, ಸೊ ಯಲಬುರ್ಗಾ ಏನಂದರೆ ವೆರಿ ಲೋ ರೈನ್ಫಾಲ್, ಕರ್ನಾಟಕದಲ್ಲಿ ವೆರಿ ಲೋಯೆಸ್ಟ್ ರೈನ್ಫಾಲ್ ಏರಿಯಾ ಅದು ಯಲಬುರ್ಗಾ.
ಹೌದು. ಹೌದು.
ಸೊ ಅದಕ್ಕೆ ಪಕ್ಕದಲ್ಲೇ ನಾವು ಇದ್ದೀವಿ, ವೆರಿ ನಿಯರ್.
ಹ್ಞೂ
ರೋಡ್ ಈ ಕಡೆ ದಾಟಿದ್ರೆ ನಮ್ಮದು ಬೇರೆ ಸೀಮೆ ಬರುತ್ತೆ, ಬೇರೆ ಕೊಪ್ಪಳ ಡಿಸ್ಟಿಕ್, ಕೊಪ್ಪಳ ತಾಲೂಕು ಬರುತ್ತೆ.
ಹೌದು.
ಸೊ ಇಲ್ಲಿ rain water harvest ಮಾಡಿರೋದು ಮೇಜರ್ ಮೋಟೋ ಅದೇನೆ, ಗ್ರೌಂಡ್ water ರೀಚಾರ್ಜ್ ಆಗಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಸರೌಂಡಿಂಗ್ ಫಾರ್ಮರ್ಸ್ಗೂ ಯೂಸ್ ಆಗುತ್ತೆ, ನಮಗೂ ಇಲ್ಲಿ ಬೋರ್ ಹಾಕಿದಾಗ ನಮಗೆ ಆ water ನಮಗೆ ಅಪ್ಲಿಫ್ಟ್ ಮಾಡೋಕ್ಕೆ ಯೂಸ್ ಆಗುತ್ತೆ ಫ್ಯೂಚರ್.
ಎಷ್ಟು ಖರ್ಚು ಬಂತಣ್ಣ ಇದು?
ಇದು ಬಂದುಬಿಟ್ಟು ನಮಗೆ ಎರಡು ಸೇರಿ ಒಂದು seven to seven point five lakhs ಆಗಿದೆ
ಹ್ಞೂ ಹ್ಞೂ
ಇದು ಮಾಡ್ಸೋಕ್ಕೆ. ಅದೊಂದೇ ಫೋರ್ ಲ್ಯಾಕ್ಸ್ ಆಗಿದೆ, ಯಾಕಂದರೆ ಅಲ್ಲಿ ಭಾಳ ಡೀಪ್ ಮಾಡಿದ್ದೀವಿ, Almost twenty feet deep ಇದೆ ಆ ಕಡೆ, ಅದನ್ನು ನೋಡೋಣ ಬನ್ನಿ.
okay. ಹ್ಞೂ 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 ಹ್ಞೂ
ಸೊ ಇದು ಸುತ್ತ ಮತ್ತೆ ಕೋಕೋನಟ್ ಪ್ಲಾಂಟೇಷನ್ ಆಗಿದೆ.
ಹ್ಞೂ
ಸೊ ನಿಮಗೆ ಫ್ಯೂಚರಲ್ಲಿ ಈಗ water harvest ಮಾಡಿದ ಮೇಲೆ ಈ ಕೋಕೋನಟ್ ಗ್ರೀಸ್ ಟ್ರೀಸ್ ಎಲ್ಲ ಬಂದ ಮೇಲೆ ಒಂದು ಒಳ್ಳೆ ವ್ಯೂ ಇರುತ್ತೆ. ಸೊ ನಂದು ಫ್ಯೂಚರ್ ಪ್ಲಾನ್ ಏನಿದೆ ಅಂದರೆ, ಈಗ ಓನ್ಲಿ ಕ್ರಾಪ್ ಅಂತ ಅಲ್ಲ, ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂತ ಇಲ್ಲ, ಸೊ ಅಗ್ರೋ ಟೂರಿಸಮ್ ಇರುತ್ತೆ, ಫಾರ್ಮ್ ಸ್ಟೇಸ್ ಇರುತ್ತೆ.
ಹಾಂ
ಸೊ ಯಾವುದಾದ್ರೂ ಫಾರ್ಮಿಂಗ್ ಎಂಥೂಸಿಯಸ್ಟ್ ಇರ್ತಾರೆ, ಈಗ ಫಾರ್ಮಿಂಗ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಇಲ್ಲಿ they can come and they can learn here. ಆಮೇಲೆ ಫಾರ್ಮ್ ಸ್ಟೇ ಮಾಡ್ಬೋದು, ಆ ಥರ ಪ್ಲಾನ್ಸ್ ಎಲ್ಲ ಇದೆ. ಇನಿಷಿಯಲ್ ಸ್ಟೇಜಲ್ಲಿ ಇದ್ದೀವಿ.
ಫ್ಯೂಚರಲ್ಲಿ. ಹ್ಞೂ
ಸೊ ಭಾಳ ಲರ್ನಿಂಗ್ಸ್ ನಡೀತಿದೆ, ಖಂಡಿತ ಡೆವಲಪ್ ಆಗ್ತೀವಿ, ಅದೊಂದು ಹೋಪ್ ಇದೆ. ಅದೊಂದು ಫಾರ್ಮ್ pond ನೋಡೋಣ ಬನ್ನಿ.
ಹಾಂ ಈಗ ಇದು ಮಣ್ಣು ಈಗ ಹಳ್ಳದ ನೀರು ಅಂತೀರಲ್ಲ, ಈಗ ಸಡನ್ ಆಗಿ ಮಣ್ಣು ಸವೆತ ಆಗೇ ಆಗುತ್ತೆ.
ಹ್ಞೂ
ಅದನ್ನ ತಡೆಗಟ್ಟಕ್ಕೆ ಏನಾರ ಕ್ರಮ ತಗೊಂಡ್ರ?
ಇಲ್ಲಿ ಕ್ರಮ ಅಂದರೆ ವೆಟಿವೇರ್ ಅಂತ ಹಾಕ್ತಾರೆ.
ಹ್ಞೂ
ವೆಟಿವೇರ್ ಏನಂದರೆ ಒಂದು ಟೆನ್ ಫೀಟ್ವರೆಗೂ ರೂಟ್ಸ್ ಹೋಗುತ್ತೆ. ಸೊ ಅದನ್ನು ಸಾಯಿಲ್ನ ಇಟ್ಕೊಳುತ್ತೆ.
ಹ್ಞೂ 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 ಹೌದು.
ಸೊ ಆ ಥರ ಪ್ಲ್ಯಾನ್ಸ್ ಇದೆ, ಇನ್ನೂ ಹಾಕಿಲ್ಲ, ಅದೆಲ್ಲ ತರಿಸಿ ಹಾಕಬೇಕು.
ಹ್ಞೂ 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 ಈಗ ನೀವೆಲ್ಲ ಬಾರ್ಡರ್ ಫೆನ್ಸಿಂಗ್ ಎಲ್ಲ ನೀವು ಈಗ ತೆಂಗುನು ಹಾಕೊಂಡ್ಬಿಟ್ಟಿದ್ದೀರಾ.
ಸೊ ನೆಕ್ಸ್ಟ್ ಹೌದೌದು, ತೆಂಗು ನಾವು ಅದೇ ಟಿಂಬರ್ ಪ್ಲಾನ್ ಮಾಡಬೇಕು.
ಹ್ಞೂ ನೆಕ್ಸ್ಟ್ ಫ್ಯೂಚರಲ್ಲಿ ಏನಾದರೂ ಬೇರೆ ಟಿಂಬರ್ ಪ್ಲಾನು? ಓಕೆ.
ಹ್ಞೂ ಟಿಂಬರ್ ಹಾಕ್ಲೇಬೇಕು, because wind breaks ಇದೆ, ಅದು ಯೂಸ್ ಆಗುತ್ತೆ.
ಹ್ಞೂ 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 ಹೌದು.
ಸೊ ಈ ಸಮ್ಮರಿಗೆ ಮ್ಯಾಕ್ಸಿಮಮ್ ಈ water ನ ಅಲ್ಲಿಗೆ ಅಪ್ಲಿಫ್ಟ್ ಮಾಡಿಕೊಂಡು ಎಷ್ಟು ಉಳಿಯುತ್ತೋ ಅಷ್ಟು ಡೀಪ್ ಹೋಗ್ಬಿಡುತ್ತೆ ಸಮ್ಮರಿಗೆ.
ಹಾಂ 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 ಹಾಂ
ಅದಾದಮೇಲೆ ಇನ್ನೂ ಡೀಪ್ ಮಾಡಬೇಕು ಇದನ್ನು.
ಇನ್ನೂ ಡೀಪ್ ಮಾಡಬೇಕು.
ಇನ್ನೊಂದು ಈಗ ಏಯ್ಟ್ ಫೀಟ್ ಇದೆ, ಇನ್ನೊಂದು ಟ್ವೆಲ್ ಫೀಟ್ ಆ ಥರ ಮಾಡಿದರೆ ಒಂದು ಟ್ವೆಂಟಿ ಫೀಟ್ ಆಳ ಹೋಗುತ್ತೆ.
ಹ್ಞೂ
ಸೊ ನಮಗೆ ಸಮ್ಮರ್ಸಲ್ಲೂ water harvest ಮಾಡ್ದಂಗೆ ಇರುತ್ತೆ, ಇಲ್ಲೇ water ಇರುತ್ತೆ.
ನಾನು ಬರೇ ನೀರು ಬೇಡಪ್ಪ ನನಗೆ, ನಾನು ಮೀನು ಸಾಕಾಣಿಕೆ ಮಾಡ್ಬೇಕಂದ್ರೂ ಉಪಯೋಗ ಆಗುತ್ತಾ?
ಆಗುತ್ತೆ, ಖಂಡಿತ ಆಗುತ್ತೆ.
ಹ್ಞೂ
ಏನಂದರೆ ಈಗ ಸ್ವಲ್ಪ ಮೇಲ್ಗಡೆ ಇದೆಯಲ್ಲ, ಸ್ವಲ್ಪ ಡೀಪ್ ಮಾಡ್ತೀವಿ. ಸೊ ಡಿಫ್ರೆಂಟ್ ವೆರೈಟೀಸ್ ಇದ್ದಾವೆ, ಡಿಫ್ರೆಂಟ್ ವೆರೈಟೀಸ್ ಆಫ್ ಫಿಶಸ್ ಇದ್ದಾವೆ, ಅದೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಅದು ಇದನ್ನಲ್ಲಿ ಬಿಡೋದು ಅಂತ. ಆಮೇಲೆ ಮಧ್ಯದಲ್ಲಿ ಒಂದು ಸ್ಕ್ವೇರ್ ಟೇಪು ನಾವು ಇಲ್ಲಿಂದ ಮಣ್ಣೆ ಅಪ್ಲಿಫ್ಟ್ ಮಾಡಿ ಅಲ್ಲಿ ಹಾಕ್ತೀವಿ. ಸೊ ಅದ್ರ ಮೇಲ್ಗಡೆ ರೇಸ್ಡ್ ಶೆಡ್ ಬರುತ್ತೆ.
ಹ್ಞೂ ಹ್ಞೂ
ಆ ರೇಸ್ಡ್ ಶೆಡ್ಡಲ್ಲಿ ನಮಗೆ ಶೀಪ್ ಆಗಲಿ ಗೋಟ್ ಆಗಲಿ ಫಾರ್ಮಿಂಗ್ ಆಗುತ್ತೆ. ಅದ್ರ ಕೆಳಗಡೆ ಪೌಲ್ಟ್ರಿ ಫಾರ್ಮಿಂಗ್ ಆಗುತ್ತೆ. ಅದರ ವೇಸ್ಟ್ ಏನಿದೆಯಲ್ಲ ಅದೆಲ್ಲ ಮತ್ತೆ ನೀರಲ್ಲಿ ಬೀರುತ್ತೆ. ಸೊ ನೀರಲ್ಲಿ ಬಿದ್ದಾಗ ಅದು ಫಿಶ್ ಕನ್ಸಂಪ್ಷನ್ ಮಾಡಿ ಒಳ್ಳೆಯ ಅಮೋನಿಯಾ ಕ್ರಿಯೇಟ್ ಆಗುತ್ತೆ. ಸೊ ಆ ಈ ವಾಟರ್ನ ಅಲ್ಲಿಗೆ ಲಿಫ್ಟ್ ಮಾಡ್ತೀವಿ, ಅಮೋನಿಯಾ ವಾಟರ್ನ ಲಿಫ್ಟ್ ಮಾಡ್ತೀವಿ, ಅಲ್ಲಿ ಡೈಲ್ಯೂಟ್ ಆಗುತ್ತೆ. ಸೊ ಅದನ್ನು ಡೈರೆಕ್ಟಾಗಿ ಪ್ಲಾಂಟ್ಸಿಗೆ ಸಪ್ಲೈ ಮಾಡ್ತೀವಿ.
ಈಗ ಇನ್ನೊಂದು ಕ್ವಶನು, ನಾನು ಬಯಲುಸೀಮೆ ಹುಡುಗ ಆಗಿ ಕೇಳೋದು, ನಾನು ಫಿಶ್ ಮಾಡಿದರೆ ಯಾವ ಥರದ ಫಿಶ್ ನನಗೆ ಅನುಕೂಲ ಆಗುತ್ತೆ?
ಹ್ಞೂ ಹ್ಞೂ ಇಲ್ಲಿ ಕಾರ್ನಿವರಸ್ ಫಿಶ್ ಅಂತ ಬರುತ್ತೆ.
ಹ್ಞೂ ಹೌದು.
ಒಂದು ಫಿಶ್ ಇನ್ನೊಂದು ಫಿಶನ್ನು ತಿನ್ನುತ್ತೆ. ಸೊ ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ಅದು ಬಿಟ್ಟು ರೋಹು, ಕಾಟ್ಲಾ ಇವೆಲ್ಲ ಡಿಫ್ರೆಂಟ್ಸ್ ವೆರೈಟೀಸ್ ಇದ್ದಾವೆ. ನಾನು ಇನ್ಡೆಪ್ತ್ ಇನ್ನೂ ಥಿಂಕ್ ಮಾಡಿಲ್ಲ, ನಾಲೆಜ್ ಗೇನ್ ಮಾಡಿಲ್ಲ. ಇಲ್ಲಿ ಫಾರ್ಮರ್ಸ್ ಬೆಳೀತಿದ್ದಾರೆ.
ಹ್ಞೂ
ಸೊ ಅವ್ರ ಹತ್ರ ಹೋಗಿ ಟ್ರೈನಿಂಗು ಸೆಷನ್ಸ್ ಎಲ್ಲ ಮಾಡಿಕೊಂಡು ಆ ವೆರೈಟೀಸ್ನ ಸೂಟಬಲ್ ಅಂತ ತಿಳ್ಕೊಂಡ ಮೇಲೆ ಆ ವೆರೈಟೀಸ್ನ ಮಾತ್ರ ತಂದು ಹಾಕೋ ಪ್ಲ್ಯಾನ್ ಇದೆ.
ಓಕೆ, ನೋಡೋಣ ಮುಂದೆ ಒಂದು.
ಬನ್ನಿ ಬನ್ನಿ.
ಇದೆಲ್ಲ ನಿಮಗೆ ಸ್ಟಾಕ್ ಎಷ್ಟಾಯ್ತು ಇದೆಲ್ಲ ಖರ್ಚು ಪ್ಯಾಡಿದು?
Paddy per bundle forty rupees ಅವ್ರು ರೋಲ್ ಮಾಡೋಕ್ಕೆ, ಮತ್ತು ನಮ್ಮ ಫೀಲ್ಡಿಂದನೇ.
ಹ್ಞೂ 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 ಹ್ಞೂ
ಸೊ ಟ್ರಾನ್ಸ್ಪೋರ್ಟೇಷನ್ ಒಂದು ಟೂ ತೌಸಂಡ್ ಅಂತ ಅಂದ್ಕೊಂಡ್ರು ಹಂಡ್ರೆಡ್ ಬಂಡಲ್ಸ್ ಬಂತು ಒಂದು ಟ್ರಕ್ಕಿಗೆ, ಒಂದು ಟ್ರ್ಯಾಕ್ಟ್ರಲ್ಲಿ. ಸೊ ಅದೊಂದು four thousand only paddy straw ಆಗುತ್ತೆ, ಒಂದು ಟೂ ತೌಸಂಡ್ ಟ್ರಾನ್ಸ್ಪೋರ್ಟೇಷನ್ ಇದೆಲ್ಲ ಆಗುತ್ತೆ.
ಹ್ಞೂ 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 ಈ ಕಳೆ ನಿಯಂತ್ರಣ ಆ ಥರದ್ದು ಏನೂ ಮಾಡಲ್ಲ?
ಇನ್ನೂ ಏನು ಮಾಡಿಲ್ಲ.
ಹ್ಞೂ
ಗ್ರಾಸ್ ಕಟರ್ ಒಂದು ಬ್ರಷ್ ಕಟರ್ ಅಂತೀವಲ್ಲ, ಅದನ್ನು ತರಿಸಿದ್ದೀವಿ.
ಹೌದು.
ಸೊ ಅದನ್ನು ಅಂದ್ರೆ ಇದು ಮಾಡಬೇಕು.
ಹ್ಞೂ ಹ್ಞೂ ಈಗ ಇನ್ನೊಂದು ಡೌಟ್ ಅಣ್ಣ, ಈಗ ಕೆರೆಗೆ ನೀರು ಜಾಸ್ತಿ ಬಂದಿರುತ್ತೆ ಮಳೆಗಾಲ ಅಂದಮೇಲೆ, ಮತ್ತೆ ಯಥೇಚ್ಛವಾಗಿ ಮತ್ತೆ ಮಳೆ ಬಂದಿರುತ್ತೆ, ಅವಾಗ ಜಾಸ್ತಿ ನೀರಾದಾಗೆ ನಿಮಗೆ ಪ್ರಾಬ್ಲಮ್ಸ್ ಆಗುತ್ತೆ, ಇದಕ್ಕೇನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಹ್ಞೂ ಹ್ಞೂ ಹೌದೌದು. ಹ್ಞೂ ಸೊ ಎಲ್ಲ ಕಡೆಯಿಂದ ಸ್ಲೋಪ್ ಇದೆ.
ಹಾಂ
So major of the water ಇಲ್ಲಿ ಬ ಇಲ್ಲೇ ಬರುತ್ತೆ. ಸೊ ಎಕ್ಸಸ್ ರೈನ್ ಬಂದಾಗ ಈಗ water ಇನ್ನಿಂದ ಜಾಸ್ತಿ ಆಗ್ಬೋದು, ಹೊರಗಡೆ ಬರ್ಬೋದು, ಫೀಲ್ಡಲ್ಲಿ ಬರ್ಬೋದು. ಸೊ ನಾವೇನು ಬಂದ್ವಿ, ಅಲ್ಲಿಂದ ಹಳ್ಳ ಬಂದಿದೆಯಲ್ಲ, ಇನ್ಲೆಟ್ ಒಂದು ಕೊಟ್ಟಿದ್ದೀವಿ ಅಲ್ಲಿಂದ.
ಹ್ಞೂ ಹ್ಞೂ
ಸೊ ಹಳ್ಳದ ನೀರೆಲ್ಲ ಒಳಗಡೆ ಬರುತ್ತೆ ಮತ್ತು ಸರೌಂಡಿಂಗ್ ವಾಟ್ರಲ್ಲಿ ಇಲ್ಲಿ ಬಂದು ಸ್ಟಾಕ್ ಆಗುತ್ತೆ. ಒಂದು ವೇಳೆ ಎಕ್ಸೆಸ್ water ಆಯಿತು ಅಂದರೆ ಇಲ್ಲಿಂದ ಔಟ್ಲೆಟ್ ಒಂದು ಕೊಟ್ಟಿದ್ದೀವಿ, ಮತ್ತು ಈ ಔಟ್ಲೆಟಿಂದ ಇಲ್ಲಿಗೆ ಹಳ್ಳಕ್ಕೆ ಹೋಗುತ್ತೆ.
ಹ್ಞೂ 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 ಈ ಹಳ್ಳಕ್ಕೆ.
ಈ ಹಳ್ಳದಿಂದ ಮತ್ತೆ ಅಲ್ಲಿ ಕೆರೆ ಇದೆ, ಆ ಕೆರೆಗೆ ಹೋಗಿ ಸೆಚ್ ಇದಾಗುತ್ತೆ.
ಹ್ಞೂ ಹ್ಞೂ ಇದು ಮತ್ತೆ ಹಳ್ಳ ಕನೆಕ್ಟ್ ಆಗುತ್ತಾ ಇದು?
ಹೌದೌದು, ಇಲ್ಲಿಂದ ಔಟ್ಲೆಟು ಈ ಹಳ್ಳಕ್ಕೆ ಕನೆಕ್ಟ್ ಆಗುತ್ತೆ.
ಓಕೆ ಓಕೆ ಓಕೆ, ಇದು ಹಳ್ಳ. ಹ್ಞೂ ಬನ್ನಿ ಮುಂದೆ ಬನ್ನಿ.
ಹೌದೌದು. ಮಾಮೂಲಿ ಹೋಮ್ ಕನ್ಸಂಪ್ಷನಿಗೆ ಒಂದು ತ್ರೀ ಫೋರ್ ವೆರೈಟೀಸ್ ಬನಾನಾಸ್ ಹಾಕಿದ್ದೀವಿ ಇಲ್ಲಿ.
ಹಾಂ ಹಾಂ ಹಾಂ
ದೇಸಿ ವೆರೈಟಿ ಒಂದಿದೆ, ಆಮೇಲೆ ರೆಡ್ ಬನಾನ ಒಂದಿದೆ, ಆಮೇಲೆ ಚಕ್ಕರ್ ಕೇಳಿ ಅಂತಾರೆ ಆಂಧ್ರ ವೆರೈಟಿ, ಅದೊಂದು ಹಾಕಿದ್ದೀವಿ.
ಹ್ಞೂ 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 ಇದು ಈಗ ನಿಮ್ಮ ಹಳ್ಳ ಇದು.
ಹಾಂ, ಇದು ಹಳ್ಳ.
ಹ್ಞೂ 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 ಹ್ಞೂ
ಇದು ಸ್ವಲ್ಪ ಮೇಲ್ಗಡೆ ಇತ್ತು, ಇನ್ನು ಡೀಪ್ ಮಾಡಿ ನಾವು ಈ ಥರ ದೊಡ್ಡದು ಮಾಡಿದ್ದೀವಿ. ಸೊ water ಮೇಲ್ಗಡೆಯಿಂದ ಬರೋದೆಲ್ಲ ಈ ಹಳ್ಳಕ್ಕೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲೊಂದು ಪೈಪ್ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಇದು ಆಲ್ಮೋಸ್ಟ್ ಒಂದು twenty five metric tons capacity ಇದು ಲಿಫ್ಟ್ ಮಾಡ್ಬೋದು, ಅಂದರೆ ಇದ್ರ ಮೇಲ್ಗಡೆ ಹೋಲ್ಡ್ ಆಗುತ್ತೆ, ಅಷ್ಟು ದೊಡ್ಡದಿದೆ.
ಓಕೆ ಓಕೆ ಹ್ಞೂ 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 ಹ್ಞೂ
ಇದು ಇನ್ನೊಂದು ಹಾಕ್ಸಿ ದೊಡ್ಡದು ಮಾಡಬೇಕು ಅನ್ನೋ ಪ್ಲ್ಯಾನ್ ಇದೆ.
ಹಾಂ ಹಾಂ ಹಾಂ
ಸೊ ಇಲ್ಲಿ ನಾವು ತೋರಿಸ್ದಾಗೆ ಹಳ್ಳ ಇಲ್ಲಿಂದ ಹೋಗುತ್ತೆ. ಸೊ ಮೇಲ್ಗಡೆ water ಏನು ಬರುತ್ತಲ್ವ, ಎಕ್ಸಸ್ water ಇಲ್ಲಿಂದ ಪಾಸ್ ಆಗಿಬಿಟ್ಟು ಕೆಳಗಡೆ ಒಂದು ಕೆರೆ ಇದೆ, ಅಲ್ಲಿ ಹೋಗ್ಬಿಡುತ್ತೆ. ಸೊ ಇಲ್ಲಿ natural pond ಇನ್ನೊಂದಿದೆ, ಅದು ತೋರಿಸ್ತೀವಿ. ಅದು ನಾವು ಆರ್ಟಿಫಿಷಿಯಲ್ ನಾವು ಕ್ರಿಯೇಟ್ ಮಾಡಿದ್ದು.
ಹಾಂ ಹಾಂ
ಇದೇನೆಂದರೆ ನ್ಯಾಚುರಲ್ ಫಾರ್ಮ್ pond ಅಂತ ಹೇಳ್ಬೋದು. ಇಲ್ಲಾಂದರೆ ಬಸಿ ನೀರು ಅಂತಾರೆ.
ಹಸಿ ನೀರು.
ಹಾಂ, ಕೆಳಗಡೆ ಒಂದು ಕಲ್ಲು ಥರ ಇದೆ ಸುತ್ತ.
ಹಾಂ ಹಾಂ ಹಾಂ
ಸೊ ಕಲ್ಲಿಂದನೇ ವಾಟ್ರನ್ನ ಹಾರ್ವೆಸ್ಟ್ ಮಾಡ್ತಿದ್ವಿ. ಸಣ್ಣದಾಗಿತ್ತು. ಸೊ ಮತ್ತು ನಾವು ಇದನ್ನು ಇನ್ನೂ ದೊಡ್ಡದು ಮಾಡಿ ಡೆವಲಪ್ ಮಾಡಿರೋದು. ಸೊ ಇದೇನೆಂದರೆ ಸಮ್ಮರ್ಸಲ್ಲೂ water ಆ ಥರ ಸ್ಟಾಗ್ನೆಂಟ್ ಇರುತ್ತೆ, ಹೊರಗಡೆ ಪಾಸ್ ಆಗೋಕ್ಕೆ ಏನು ಚಾನ್ಸಸ್ ಇಲ್ಲ.
ಹ್ಞೂ ಹ್ಞೂ
ಅದು ನಾವೇನು ಕ್ರಿಯೇಟ್ ಮಾಡಿದ್ವಲ್ಲ, ಆ water ಒಳಗಡೆ ಪಾಸ್ ಆಗಿಬಿಡುತ್ತೆ. ಹೊರ ಇನ್ನೂ ಸ್ಲೋಪ್ ಇದೆ ಆ ಕಡೆ. ಸೊ ಆ ವಾಟ್ರೆಲ್ಲ
ನ್ಯಾಚುರಲ್ ಅಂದರೆ ಯಾವ ಥರ ಅಣ್ಣ ಇದು?
ನ್ಯಾಚುರಲ್ ಅಂದರೆ ಬಸಿ ನೀರು ಅನ್ಬೋದು.
ಹಾಂ
ಕೆಳಗಡೆ water pond, ಅದೇ ವೆಲ್ ಅಂತ ಹೇಳ್ತಾರಲ್ವ, ಆ ಥರದ್ದು ನ್ಯಾಚುರಲ್ ಆಗಿ ಇತ್ತು ಇಲ್ಲಿ ಮುಂಚೆನೆ. ಸೊ ಅದನ್ನು ನಾವು ಇನ್ನೂ ದೊಡ್ಡದು ಮಾಡಿ ಎಕ್ಸ್ಪ್ಯಾಂಡ್ ಮಾಡಿದಾಗ ಇನ್ನೂ ವಾಟ್ರನ್ನ ಹಾರ್ವೆಸ್ಟ್ ಮಾಡಿದ್ವಿ ಭಾಳ ದೊಡ್ಡದಾಗಿ.
ಹ್ಞೂ
ಸೊ ಎರಡು ನಾವು ಕಂಪೇರ್ ಮಾಡಿ ಕ ಇದು ನೋಡಿದಾಗ ಅದರಲ್ಲಿ ವಾಟ್ರು ನಮಗೆ ಸಮ್ಮರ್ಸಲ್ಲಿ ಇಲ್ಲ ಇರಲ್ಲ, ಬಟ್ ಇದರಲ್ಲಿ ಇರುತ್ತೆ.
ಹ್ಞೂ ಬನ್ನಿ. ಹ್ಞೂ ಹಾಂ ಹಾಂ ಹಾಂ
ಸೊ ಆ ವಾಟ್ರನ್ನ ನಾವು ಮತ್ತೆ ಇದರಲ್ಲಿ ಅಪ್ಲಿಫ್ಟ್ ಮಾಡ್ಬೋದು.
ಹಾಂ ಇದು ಹೆಚ್ಚುವರಿ ನೀರು ಹೋಗೋದಾ ಇದು?
ಹೌದೌದು. ಸೊ ಇಲ್ಲಿ ತನಕ ನೋಡ್ಬೋದು ನೀವು, ಈ ಸ್ಟೇಜ್ ತನಕ ನಮಗೆ ರೈನ್ water ಇತ್ತು ರೈನಿ ಸೀಸನಲ್ಲಿ.
ಹ್ಞೂ ರೈನಿ ಸೀಸನಲ್ಲಿ.
ಹಾಂ, ಇದರಲ್ಲಿ ಎಕ್ಸಸ್ ಆಗಿ ಮತ್ತೆ ಈ ಔಟ್ಲೆಟಿಂದ ಹೊರಗೆ ಓಡೋದು.
ಓಕೆ ಓಕೆ ಇಲ್ಲಿಂದ ಹಾಂ ಹಾಂ
ಹಾಂ, ಇಲ್ಲಿಂದ ಮತ್ತೆ ಕೆರೆ ಹೋಗುತ್ತೆ.
ಕೆರೆಗೆ ಹೋಗುತ್ತೆ.
ಹೌದು.
ಇದು ಕೆರೆಗೂ ಹೋಗುತ್ತಾ?
ಯಾವುದು? ಹೌದೌದು, ಹಳ್ಳಕ್ಕೆ.
ಹಳ್ಳಕ್ಕೆ.
ಅದೇ ಇಲ್ಲಿಂದ ಹಳ್ಳ ಇದೆ ಒಂದು ಕೆಳ ಕೆಳಗಡೆ ಚಳ್ಳಾರಿ ಕೆರೆ ಅಂತ ಹೇಳ್ತೀವಿ.
ಹಾಂ ಹಾಂ ಹಳ್ಳದಿಂದ ಸೀದಾ ಕೆರೆ ಹೋಗುತ್ತೆ. ಚಳ್ಳಾರಿ ಕೆರೆ.
ಹಾಂ, ಅಲ್ಲಿಗೆ ಹೋಗುತ್ತೆ.
ಹಾಂ
ಸೊ ಎರಡು ನಾವು ಕಂಬೈನ್ ಮಾಡಿದ್ವಿ ಅಂದರೆ ಅದೊಂದು ತರ್ಟಿ ಸೆವೆನ್ ಲೀಟ್ ಲ್ಯಾಕ್ಸ್ ಲೀಟರ್ಸು, ಇದೊಂದು ಟ್ವೆಂಟಿ ಆ ಥರ ಅಂದ್ಕೊಂಡ್ರು ಒಂದು ಟ್ವೆನ್ ಫಿಫ್ಟಿ ಟು ಒಂದು ಸಿಕ್ಸ್ಟಿ ಲ್ಯಾಕ್ ಲೀಟರ್ಸ್ ನಾವು ಹಾರ್ವೆಸ್ಟ್ ಮಾಡಿದ್ದೀವಿ ಮಾಡಿದ್ದೀವಿ ಆಲ್ರೆಡಿ ಮಾಡಿದ್ದೀವಿ.
ಹ್ಞೂ ಹಾರ್ವೆಸ್ಟ್ ಮಾಡ್ಬೋದು. ಹ್ಞೂ ಮಾಡಿದ್ದೀರಾ ಆಲ್ರೆಡಿ.
ಇದು ಟ್ವೆಂಟಿ ಫೀಟ್ ಡೆಪ್ತ್ ಇದೆ, so eight feet depth ಇದೆ.
ಹಾಂ ಹಾಂ twenty feet eight feet.
ಹಾಂ, ಎರಡೂ ಒಂದು ಅಂದಾಜು ಮಾಡಿದ್ರೆ ಒಂದು ಸಿಕ್ಸ್ಟಿ ಲ್ಯಾಕ್ ಲೀಟರ್ಸ್ ನಾವು ಹಾರ್ವೆಸ್ಟ್ ಮಾಡಿದ್ದೀವಿ.
Okay okay. ಹ್ಞೂ ಹ್ಞೂ
ಸೊ ಈಗ ನಾವು ಪ್ರಾಪರ್ ಡ್ರಿಪ್ ಇರಿಗೇಷನ್ ಸೆಟಪ್ ಹತ್ರ ಹೋಗ್ತಿದ್ದೀವಿ.
ಹಾಂ
ವೆಂಚೂರಿ ಬಂತು, ಅದು ಡಿಸ್ಕ್ ಫಿಲ್ಟರು, ಇದು ಸ್ಯಾಂಡ್ ಫಿಲ್ಟರು.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಬಂದುಬಿಟ್ಟು ಟೆನ್ ಎಚ್ ಪಿ ಮೋಟರ್ ಹಾಕಿದ್ದೀವಿ, ten H P motor.
Ten H P motor. ಹಾಂ ಹಾಂ ಹಾಂ
So ಅಲ್ಲಿ ಫುಟ್ಬಾಲ್ ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿಂದ ಲಿಫ್ಟ್ ಮಾಡುತ್ತೆ.
ಲಿಫ್ಟ್ ಆಗುತ್ತೆ.
ಹಾಂ, ಲಿಫ್ಟ್ ಆಗಿ ಅಟ್ ಎ ಟೈಮ್ ಟ್ವೆಲ್ ಏಕರ್ಸಿಗೆ water ಸಪ್ಲೈ ಕೊಡ್ಬೋದು, ಆ ಥರ ಪ್ಲ್ಯಾನ್ ಮಾಡಿರೋದು.
ಹ್ಞೂ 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 ಹ್ಞೂ
ಒಂದು ವೇಳೆ ಟ್ರೀಸ್ ಹೆಚ್ಚಾಗಿ ಡ್ರಿಪ್ಪರ್ಸ್ ಜಾಸ್ತಿ ಆಯಿತು ಅಂದರೆ ನಮಗೆ ಔಟ್ಲೆಟ್ ಕಮ್ಮಿ ಆಗುತ್ತೆ.
ಹ್ಞೂ
ಇಲ್ಲಿ ಇನ್ಪುಟ್ ಎಷ್ಟು ಕೊಟ್ರು ಅಲ್ಲಿ ಪಾಸ್ ಆಗಲ್ಲ.
ಹ್ಞೂ ಹ್ಞೂ
ಸೊ ಆವಾಗ ಒಂದೊಂದೇ ವಾಲ್ ನಾವು ಆಫ್ ಮಾಡಿಕೊಂಡು ಮೇಲ್ಗಡೆ ಲಿಫ್ಟ್ ಮಾಡ್ಬೋದು.
ಇದು ನಮ್ ಇದು ನಮಗೆ ಎಷ್ಟು ಮುಖ್ಯ?
ಇದು ಈ ಏರಿಯಾಗೆ ಭಾಳ ಮುಖ್ಯ. ಯಾಕಂದರೆ ಸ್ಯಾಂಡಿ ಲೋಮಿ ಸಾಯಿಲ್ ಅನ್ಬೋದು, red soil, red sandy loamy ಸಾಯಿಲಲ್ಲಿ sand particles ಭಾಳ ಇರುತ್ತೆ.
ಹ್ಞೂ ಹೌದು.
ಸೊ ನಾವೀಗ ಫುಟ್ಬಾಲ್ ಆಗಲಿ ಬೇರೆ water ನಾವು ಲಿಫ್ಟ್ ಮಾಡಿದಾಗ ಆ ಸ್ಯಾಂಡ್ ಪಾರ್ಟಿಕಲ್ಸ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ
ಸೊ ಬಂದಾಗ ನಮಗೆ ಡ್ರಿಪ್ಪರ್ಸ್ ಹತ್ರ ಹೋಗಿ ನಿಂತ್ಕೊಂಡ್ಬಿಡ್ತು ಅಂದರೆ ಡ್ರಿಪ್ಪರ್ಸ್ ಬ್ಲಾಕ್ ಆಗಿಬಿಡ್ತವೆ. ಸೊ ಅಲ್ಲಿಂದ ವಾಟ್ರನ್ನ ಪ್ಲಾಂಟ್ಸಿಗೆ ಸಪ್ಲೈ ಮಾಡೋಕ್ಕಾಗಲ್ಲ. ಸೊ ಮತ್ತೆ ನಾವು ಈಚ್ ಆ್ಯಂಡ್ ಎವ್ರಿ ಪ್ಲಾಂಟ್ನ ನಾವು ಡೈಲಿ ತಿರುಗಿ ನೋಡಬೇಕು.
ಹೌದು.
ಸೊ ಈ ಸ್ಯಾಂಡ್ ಫಿಲ್ಟರ್ ಏನಂದರೆ ಇಲ್ಲಿಂದ ಅಪ್ಲಿಫ್ಟ್ ಆಗಿರೋ water ಏನಿದೆ ಇಲ್ಲಿ ಫಿಲ್ಟರ್ ಆಗಿಬಿಡುತ್ತೆ. ಫಸ್ಟ್ ಸ್ಟೇಜಲ್ಲಿ ಸ್ಯಾಂಡ್ ಫಿಲ್ಟ್ರಲ್ಲಿ ಫಿಲ್ಟರ್ ಆಗುತ್ತೆ. ಆಮೇಲೆ ಅಲ್ಲಿ ಡಿಸ್ಕ್ ಫಿಲ್ಟರ್ ಇದೆ, ಡಿಸ್ಕ್ ಫಿಲ್ಟ್ರಲ್ಲಿ ಸೆಕೆಂಡ್ ಟೈಮ್ ಫಿಲ್ಟರ್ ಆಗುತ್ತೆ. ನೆಕ್ಸ್ಟ್ ಡೈರೆಕ್ಟು ಮೇನ್ ವಾಲಿಗೆ ಕೊಡುತ್ತೆ, ಆಮೇಲಿಂದ ಸಬ್ ವಾಲಿಗೆ ಹೋಗುತ್ತೆ, ನೆಕ್ಸ್ಟ್ ಡ್ರಿಪ್ಪರ್ಸ್ ಹೋಗುತ್ತೆ. ಸೊ ಇಲ್ಲಿ ಟ್ಯಾಂಕ್ ಬಂದುಬಿಟ್ಟು ನಾವು ಟ್ರೈಕೋಡರ್ಮಾ ಕಲ್ಚರ್ ಮಾಡಿರೋದು. ಸೊ ಇದರಲ್ಲಿ water, jaggery, trichoderma powder culture ಹಾಕ್ಬಿಟ್ಟು ಒಂದು ತ್ರೀ ಫೋರ್ ಡೇಸ್ ಬಿಡ್ತೀವಿ.
ಹ್ಮ್ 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 ಹ್ಮ್
ಮ್ಯಾಕ್ಸಿಮಮ್ ಫೈವ್ ಡೇಸ್ ಬಿಟ್ಮೇಲೆ ಒಂದು ಲೇಯರ್ ಫಾರ್ಮೇಷನ್ ಆಗುತ್ತೆ. ಅವಾಗ ನಮಗೆ ಗೊತ್ತಾಗುತ್ತೆ ಕಲ್ಚರ್ ರೆಡಿ ಆಗಿದೆ ಅಂತ. ಸೊ ಇದನ್ನು ಡೈರೆಕ್ಟ್ ಈ ಥರ ಫುಟ್ಬಾಲ್ ಕ್ರಿಯೇಟ್ ಮಾಡ್ಕೊಂಡಿದ್ವಿ. ಇದು ಮ್ಯಾನ್ಯುವಲ್ ಇಂಟರ್ವೆನ್ಷನ್ ನಾವೇ ಮಾಡಿರೋದು.
ಹಾಂ ಹಾಂ ನೀವೇ ಮಾಡ್ಕೊಂಡು.
ಹಾಂ, ಸೊ ಇದನ್ನು ಈ ಥರ ಬಿಟ್ಬಿಡ್ತೀವಿ.
ಹ್ಮ್
ಸೊ ಡೈರೆಕ್ಟ್ ಟೆನ್ ಎಚ್ ಪಿಗೆ ಇಲ್ಲಿಗೆ ಇನ್ಲೆಟ್ ಕೊಟ್ಟಿದ್ದೀವಿ.
ಓಕೆ.
ಇದು ಭಾಳ ಪ್ರೆಷರ್ ಎಳೆಯುತ್ತೆ. ಸೊ ಅಟ್ ಎ ಟೈಮ್ ಇಲ್ಲಿಂದ ಲಿಫ್ಟ್ ಮಾಡಿದ್ದು ಇಲ್ಲಿ ಮಿಕ್ಸ್ ಆಗಿಬಿಟ್ಟು ಡೈರೆಕ್ಟ್ ಸ್ಯಾಂಡ್ ಫಿಲ್ಟರ್ ಹೋಗಿ ಅಲ್ಲಿಂದ ಪಾಸ್ ಆಗುತ್ತೆ.
ಹ್ಮ್ ಪಾಸ್ ಆಗುತ್ತೆ.
ಸೊ ಇದರಲ್ಲಿ ಸರ್ಟನ್ ಕ್ವಾಂಟಿಟಿ ನಾವು ಬಿಡ್ತೀವಿ ಅಲ್ಲಿ ಹಂಗೆ.
ಹ್ಮ್ ಹಾಂ
ಒಂದು ಟ್ಯಾಂಕ್ ಫುಲ್ ಆಯಿತು ಅಂದರೆ ಒಂದು ಹಂಡ್ರೆಡ್ ಲೀಟರ್ಸ್ ಇಲ್ಲ ಫಿಫ್ಟಿ ಲೀಟರ್ಸ್ ಅದರಲ್ಲಿ ಹಂಗೆ ಬಿಟ್ಟಿರ್ತೀವಿ. ಆ ಕಲ್ಚರ್ ಹಂಗೆ ಇರುತ್ತೆ. ಸೊ ಮತ್ತೆ ಅದರಲ್ಲಿ water ಸಪ್ಲೈ ಮಾಡಿಬಿಟ್ಟು ಅದರಲ್ಲಿ ಮತ್ತೆ ಜಾಗರಿ ಆ್ಯಡ್ ಮಾಡ್ತೀವಿ, ಮತ್ತೆ ಕಲ್ಚರ್ ರೆಡಿ ಆಗುತ್ತೆ ಒಂದು ತ್ರೀ ಫೋರ್ ಡೇಸಲ್ಲಿ.
ಹ್ಮ್ ಹ್ಮ್
ಸೊ ಮತ್ತೆ ಅದನ್ನು ಪಾಸ್ ಮಾಡ್ತೀವಿ.
ಹ್ಮ್
ಸೊ ಅದು ಮೇನ್ ಒಂಥರ ಆರ್ಟಿಫಿಷಿಯಲ್ ವೆಂಚುರಿ ನಾವು ಲಿಫ್ಟ್ ಮಾಡೋದು. ಇದು ಬಂದ್ಬಿಟ್ಟು ಸುಡೋಮೋನಸ್ಸು.
ಕೊಡೋಣ.
ಹ್ಞೂ ಸೊ ಇದು ನೀವು ಆಚೆ ನೋಡ್ಬೋದು ಇಲ್ಲಿ.
ಹ್ಮ್
ಇದು ಡೆವಲಪ್ಡ್ ಒಂಥರ ಸ್ವೀಟ್ ಸ್ಮೆಲ್ ಬರುತ್ತೆ ಡೆವಲಪ್ ಆದಮೇಲೆ.
ಹ್ಮ್ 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 ಇನ್ಯಾವ ಥರ ರೆಡಿ ಮಾಡ್ಕೊಂಡ್ರಣ್ಣ?
ಇದು ಕಲ್ಚರ್ ಬಂದ್ಬಿಟ್ಟು ನಾವು ಹಾರ್ಟಿಕಲ್ಚರ್ ಕಾಲೇಜ್ ಮುನಿರಾಬಾದಿಂದ ತಂದಿದ್ದು. ಅವರು per K G one fifty ಆ ಥರ ಸೆಲ್ ಮಾಡ್ತಾರೆ. ಸೊ ಆ ಕಲ್ಚರ್ನ ತಂದುಬಿಟ್ಟು ಒಂದು ಕೆ ಜಿ ಇದ್ರಲ್ಲಿ ಹಾಕಿ ಅದಕ್ಕೆ ಒಂದು ಕೆ ಜಿ ಜಾಗರಿ ಹಾಕ್ತೀವಿ. ಇದು ಟೂ ಹಂಡ್ರೆಡ್ ಲೀಟರ್ಸ್ ಬ್ಯಾಗಲ್ಲಿ ಇದ್ರಲ್ಲಿ water ಸ್ಟೋರ್ ಮಾಡಿಬಿಟ್ಟು ಒಂದು ತ್ರೀ ಫೋರ್ ಡೇಸ್ ಬಿಡ್ತೀವಿ. ಸೊ ನಮಗೆ ಮೇಲ್ಗಡೆ ಒಂದು ಲೇಯರ್ ಕಾಣುತ್ತೆ, ಫಂಗಸ್ ಲೇಯರ್ ಜನ್ರೇಟ್ ಆಗಿರೋದು. ಅದಾದಮೇಲೆ ಸೇಮ್ ಇಲ್ಲೊಂದು ವೆಂಚುರಿ ಇದೆ ಅಲ್ವಾ, ಸೊ ಈ ವೆಂಚುರಿ ಇದರಲ್ಲಿ ಹಾಕಿ ಬಿಟ್ಬಿಡ್ತೀವಿ.
ಹ್ಮ್ ಹಾಂ
ಅದು ಸ್ಲೋ ಆಗಿ ಲಿಫ್ಟ್ ಮಾಡುತ್ತೆ, ಡೈರೆಕ್ಟ್ ವಾಟ್ರಲ್ಲಿ ಮಿಕ್ಸ್ ಆಗಿಬಿಟ್ಟು ಈಚ್ ಆ್ಯಂಡ್ ಎವ್ರಿ ಪ್ಲಾಂಟಿಗೆ ಇದು ಮಾಡುತ್ತೆ. ಸೊ ಇದು ಬಯೋ ಏಜೆಂಟು, ಬಯೋ ಫಂಗಿಸೈಡ್ ಆಗಲಿ, ಸಾಯಿಲ್ದು ಮೈಕ್ರೋಬ್ಸು ಅಲ್ಲಿ ಡೆವಲಪ್ ಆಗುತ್ತೆ. ಸಾಯಿಲ್ದು ಬೆನಿಫಿಷಿಯಲ್ ಫಂಗೈ ಅಂತ ಹೇಳ್ಬೋದು. ಬೇರೆ ಬ್ಯಾಕ್ಟೀರಿಯಾ ಏನಿರುತ್ತಲ್ಲ ಅದನ್ನೆಲ್ಲ ಕಿಲ್ ಮಾಡುತ್ತೆ. ಆಕ್ಟಿವೇಟೆಡ್ ಆಗಲಿ ಅಡ್ವಾನ್ಸ್ಡ್ ಜೀವಾಮೃತ ಇಲ್ಲಿಂದ ಔಟ್ಲೆಟ್ ಬರುತ್ತೆ. ಡೈರೆಕ್ಟ್ ಫಾರ್ಮರಿಂದ ತೊಗೊಂಡಿರೋದಕ್ಕೆ ಫೋರ್ಟೀನ್ ತೌಸಂಡ್ ಖರ್ಚಾಗಿದೆ, ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್.
ಫೋರ್ಟೀನ್.
ನಮಗೆ we are L charges ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಬಂದಿದೆ. ಡೈರೆಕ್ಟ್ ಪ್ಲಾಂಟ್ಸಿಗೆ ನಾವು ಡ್ರಿಪ್ ಮೂಲಕ ಕೊಡ್ಬೋದು, ಆಮೇಲೆ ಡೈರೆಕ್ಟ್ ಸ್ಪ್ರೇಯಿಂಗು ಮಾಡ್ಬೋದು.
ಹ್ಮ್ ಹ್ಮ್.